ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ರಾಶಿಯವರಿಗೆ ಗುರುಬಲ ಕೂಡಿ ಬರಲಿದೆ. ಕಂಕಣ ಭಾಗ್ಯ, ಸುಖ ಸಂಪತ್ತಿಗೆ ಕೊರತೆಯೇ ಇಲ್ಲ. ಮದುವೆಯಾಗಲು ಒಳ್ಳೆಯ ಹುಡುಗ ಹುಡುಗಿ ಸಿಗುವುದು ಕಷ್ಟ. ನಿಜಕ್ಕೂ ಒಳ್ಳೆಯ ಹುಡುಗ ಅಥವಾ ಹುಡುಗಿ ಸಿಗಲು ಪುಣ್ಯ ಮಾಡಿರಬೇಕು. ಇದೆಲ್ಲದರ ಜೊತೆಗೆ ಜ್ಯೋತಿಷ್ಯದ ಪ್ರಕಾರ ಹುಡುಗ ಹುಡುಗಿಯ ಜಾತಕವೂ ಸರಿಹೊಂದಬೇಕು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಜಾತಕದಲ್ಲಿ ಗುರು ಶುಕ್ರ ಶುಭ ಸ್ಥಾನದಲ್ಲಿದ್ದು ಗುರುಬಲ ಇದ್ದಾಗ ಮಾತ್ರವೇ ಜೀವನದಲ್ಲಿ ವಿವಾಹದ ಅಂಶಗಳು ಕೂಡಿ ಬರುತ್ತವೆ. ಮದುವೆ ಮಾತ್ರವಲ್ಲ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶುಕ್ರ ಗ್ರಹ ಎಲ್ಲ ಶುಭ ಕಾರ್ಯಗಳ ಸೂಚಕ. ಹಾಗಾಗಿ ನಿಮ್ಮ ಜಾತಕಗಳಲ್ಲಿ ಶುಕ್ರ ಗ್ರಹ ಉತ್ತಮ ಸ್ಥಾನದಲ್ಲಿದ್ದರೆ ಹಾಗೂ ಗುರು ಗ್ರಹದ ಕೃಪೆ ಇರುವವರಿಗೆ ಮದುವೆ ಯೋಗ ಕೂಡಿ ಬರುತ್ತದೆ ಎನ್ನಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೆಲವು ರಾಶಿಯವರಿಗೆ ಶುಕ್ರನ ವಿಶೇಷ ಆಶೀರ್ವಾದದ ಜೊತೆಗೆ ಗುರುಬಲವೂ ಇದೆ. ಈ ಹಿನ್ನೆಲೆಯಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೆಲವು ರಾಶಿಯವರಿಗೆ ಕಂಕಣ ಭಾಗ್ಯ ಕೂಡಿ ಬರಲಿದೆ. ಅವರು ಮದುವೆ ಆಗುವುದು ಪಕ್ಕಾ ಎನ್ನಲಾಗುತ್ತದೆ. ವೃಷಭ ರಾಶಿ. ಎರಡು ಸಾವಿರದ ಇಪ್ಪತ್ತೈದರ ವರ್ಷ ವೃಷಭ ರಾಶಿಯ ಯುವಕ ಮತ್ತು ಯುವತಿಯರಿಗೆ ವಿವಾಹವಾಗಲು ಅತ್ಯಂತ ಸೂಕ್ತ ವರ್ಷವಾಗಿದೆ. ಅತ್ಯಂತ ಶುಭದಾಯಕವೂ ಆಗಿದೆ. ದೀರ್ಘಕಾಲದಿಂದ ವಧುವರನು ಹುಡುಕುತ್ತಿರುವ ವೃಷಭ ರಾಶಿಯವರಿಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ವರ್ಷ ಕಂಕಣ ಭಾಗ್ಯ ಕೂಡಿ ಬರಲಿದೆ. ಅಲ್ಲದೆ ವೃಷಭ ರಾಶಿಯ ಜನರಿಗೆ ಸುಖ, ಶಾಂತಿ, ಸಮೃದ್ಧಿಗಳನ್ನು ತಂದು ಕೊಡಲಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿಯ ಯುವಕ ಯುವತಿಯರಿಗೆ ಎರಡು ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ಅತ್ಯಂತ ಒಳ್ಳೆಯ ಕಾಲ. ಈ ಸಂದರ್ಭದಲ್ಲಿ ಕನ್ಯಾ ರಾಶಿಯ ಯುವಕ ಯುವತಿಯರು ವಧುವರನು ಹುಡುಕಲು ಶುರು ಮಾಡಿದರೆ ಕೂಡಲೇ ಕಂಕಣ ಭಾಗ್ಯ ದೊರೆಯುವ ಸಾಧ್ಯತೆ ಇದೆ. ಕನ್ಯಾ ರಾಶಿಯ ಇತರರು ಬೇರೆ ರೀತಿಯ ಶುಭ ಕಾರ್ಯಗಳನ್ನು ಮಾಡುವುದಕ್ಕೂ ಇದು ಸೂಕ್ತ ಕಾಲವಾಗಿದೆ. ತುಲಾ ರಾಶಿ. ತುಲಾ ರಾಶಿಯ ಹುಡುಗ ಹುಡುಗಿಯರಿಗೂ ಎರಡು ಸಾವಿರದ ಇಪ್ಪತ್ತೈದು ಬಹಳ ಒಳ್ಳೆಯ ವರ್ಷ. ತುಲಾ ರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮದುವೆಯಾದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅತ್ಯಂತ ಪ್ರೀತಿ ಮತ್ತು ಸುಖದಿಂದ ಇರುತ್ತಾರೆ. ಅಲ್ಲದೆ ತುಲಾ ರಾಶಿಗೆ ಸೇರಿದವರು ಬೇರೆ ಯಾವುದೇ ವ್ಯಾಪಾರ ವ್ಯವಹಾರ ಮಾಡುವುದಕ್ಕೂ ಎರಡು ಸಾವಿರದ ಇಪ್ಪತ್ತೈದು ಪ್ರಶಸ್ತವಾದ ವರ್ಷವಾಗಿದೆ.
ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಜನರಿಗೆ ಹೊಸ ವರ್ಷದ ಆರಂಭದಿಂದಲೇ ಶುಭ ಕಾಲ ಶುರುವಾಗುತ್ತದೆ. ಅವರು ವರ್ಷ ಪೂರ್ತಿ ವಿವಾಹವೂ ಸೇರಿದಂತೆ ಯಾವುದೇ ಶುಭ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳಬಹುದು. ಎಲ್ಲವೂ ಕೈಗೂಡುವ ಸಾಧ್ಯತೆ ಇರುತ್ತದೆ. ಹೊಸ ಉದ್ಯಮ, ವ್ಯಾಪಾರ, ವ್ಯವಹಾರ ಆರಂಭಿಸಬಹುದು. ಅದೇ ರೀತಿ ವೃಶ್ಚಿಕ ರಾಶಿಯವರು ಹೊಸ ನೌಕರಿಯನ್ನು ಹುಡುಕಬಹುದು. ಮೀನರಾಶಿ. ಮೀನರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ವಿವಾಹ ಯೋಗವನ್ನು ಕರುಣಿಸಲಿದೆ. ಮೀನರಾಶಿಯವರಿಗೆ ಮಂಗಳ ಮತ್ತು ಗುರು ಗ್ರಹಗಳ ಕೃಪೆ ದೊರೆಯು ದೊರೆಯುವುದರಿಂದ ವಿವಾಹವಾಗಲು ಎಲ್ಲ ರೀತಿಯಲ್ಲೂ ಅವಕಾಶಗಳು ಪ್ರಾಪ್ತವಾಗುತ್ತವೆ. ಬಹಳ ದಿನಗಳಿಂದ ಮದುವೆ ಆಗಲು ಪ್ರಯತ್ನಿಸುತ್ತಿರುವವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅದೃಷ್ಟ ಕುಲಾಯಿಸಲಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.